ಗೈಸ್ ನೋಡಿ ಫ್ರೆಶ್ ಮೀನು. ಪಾಪ ನಂಗೆ ಇವರು ಅಲ್ಲಿ ಮಾತಾಡ್ಸಿದ್ಕೆ ಕೊಟ್ಟರು. ಮೀನು ಬಿದ್ದಾವ ಬಿದ್ದಾವ? ಓ ದೋಣಿಲಿ ಮೀನು ಇದ್ದಾವೆ ಗಾಯ್ಸ್. ಅಲ್ಲೊಂದು ಮೀನಿದೆ. <laughs> ಓ ಸುಮಾರು ಮೀನು ಹಿಡ್ದಾರೆ ಅಲ್ಲಿ ನೋಡಿ, ಹಾರ್ತಾ ಇದ್ದಾವೆ ದೋಣಿಲಿ ಮೀನು. ಎಂತ ಅಣ್ಣ ಮೀನಾ ಕೊಡ್ತೀರಾ? ಫೋನ್ಪೇ ಇದೆಯಾ? ಕ್ಯಾಶಾ? ಎಷ್ಟು ಮೀನಿಗೆ? ಹಾಂ, 200 200 200 1 kgಗ? ಹಾಂ, ಎಂತಣ್ಣ 2 kgಗೆ? ಕ್ಯಾಶ್ ತಗೋಬರ್ಲಾ? ಇಲ್ಲ ಅಲ್ಲಿ ಬರಬೇಕಾ? ಅಲ್ಲಲ್ಲಿ ಮೀನು ಹಿಡಿತಿದಾರಲ್ಲ ಅಲ್ಲಿಗ ಬರ್ತೀನಿ ತಡೀರಿ. ನನಗೆ ಇವರು ಮೀನು ಕೊಡ್ತೀನಿ ಅಂದರು, ಫ್ರೆಶ್ ಮೀನು. ಫೋನ್ಪೇ ಕ್ಯಾಶ್ ಇಲ್ಲ, ಅದಕ್ಕೆ ಅಲ್ಲ ಯಾವ್ದಾದ್ರು ಅಂಗಡೀಲಿ ಫೋನ್ಪೇ ಮಾಡಿ ಕ್ಯಾಶ್ ಇಸ್ಕೊಂಡು ಬರ್ತೀನಿ. ಫ್ರೆಶ್ ಮೀನು ತಿನ್ಬೇಕು. ಅಂಗಡಿಯವರೆಲ್ಲ ಅಕ್ಕ ಒಂದು 500 ರೂಪಾಯಿ ಫೋನ್ಪೇ ಮಾಡ್ತೀನಿ, ಕ್ಯಾಶ್ ಕೊಡ್ತೀರಾ? ಇಲ್ಲ. ಓ ಹಾಂ, ಕವರ್ ತರಲ್ಲ ಮರ, ಇಲ್ಲ ಕವರ್ ಇಲ್ಲ. ಕವರ್ ಗೊತ್ತೇ ಆಗಿಲ್ಲ ಮರ. ಇವೆಂತ ಬಲಿಗೆ ಬಿದ್ದವ ನೀವು? ಬಲೆಯಲ್ಲಿ ಹಿಡ್ದವ ಮೀನು? ಓ, ಜೀವಂತ ಇದ್ದಾವೆ.
ಇವಾಗ ಫ್ರೆಶ್.
ಅದೇ ಮೀನು ಅದು ವೈಟ್ ಇದೆಯಲ್ಲ.
ಅದು ಇದು
ನಿಮ್ಮ ಹತ್ರ ಎಂತ ಕವರ್ ಇಲ್ಲ ಅಂದ?
ಕವರ್ ಇಲ್ಲ ರೀ.
ಇದು ಮೀನಾ?
ಮೀನಲ್ಲ,
ಕವರ್ ನೋಡಿದ. ಇದು ಎಷ್ಟು ಕೆಜಿ ಇದೆ ಇವ? ನಾಲ್ಕು
2 ಕೆಜಿ ತಗೋತೀರಾ?
ಹಿಡ್ಕೋ ಕಾಲ. ಅದು ಒಂದು ಸೇರು ಕೊಡ್ರಿ ಅಣ್ಣ, ಅದು ಒಂದು ಸೇರು ಕೊಡ್ತೀರಾ?
ಅದು ಸೇರಿ ತಗೊಳ್ಳಿ.
ಎಷ್ಟು ಸೇರು? 200? ಸರಿ
ಹ್ಞೂ, ಮಿರ್ಗಲ್ ಅಲ್ಲ, ಕೊಳಸು.
ಸರಿ. ಇದು ಕವರ್
ಇದೆಲ್ಲ ಹಾಕ್ಕೊಡ್ತೀನಿ ರೀ.
ಅಲ್ಲಿ ಇಟ್ಕೋ.
ಹಾಂ,
ಇಲ್ಲ, ಅಷ್ಟೇನಾ? ನಾನು ಒಂದು ತಗೊಂಡು ಹೋಗೋಣ ಅಂತ ಬಂದೆ.
ಕವರ್. ಗೈಸ್ ನೋಡಿ ಫ್ರೆಶ್ ಮೀನು. ಪಾಪ ನಂಗೆ ಇವರು ಅಲ್ಲಿ ಮಾತಾಡ್ಸಿದ್ಕೆ ಕೊಟ್ಟರು. ಇಷ್ಟು ಮೀನು ಬರೀ 200 ರೂಪಾಯಿ ಕೊಡ್ತಿದ್ದಾರೆ ನನಗೆ. Thanks ಅಣ್ಣ, <laughs> thanks ಆಯಿತಾ. ಹೇಗಿದಾವೆ ನೋಡಿ ಫ್ರೆಶ್ ಮೀನು, ಇವಾಗಷ್ಟೇ ಹಿಡ್ದಿದ್ದು, ಇನ್ನೂ ಜೀವ ಇದ್ದಾವೆ. 200 ರೂಪಾಯಿಗೆ ಇಷ್ಟು ಮೀನು ಕೊಡ್ತಿದ್ದಾರೆ ಪಾಪ ನನಗೆ. ಓ, ಇದೇನು ರೆಕ್ಕೆ ಇಷ್ಟು ಬಂದಿದೆ, ಜೀವ ಇದೆಯಲ್ಲ ಹಂಗಾಗಿ ಏನಲ್ಲ.
ಕಟ್ಕೊಂತೀರಾ?